ಎಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಬರುತ್ತಲ್ಲ ಅದೆಲ್ಲ. ನಾವು ಯಾವುದನ್ನು ಕೂಡ ಸ್ಪೆಕ್ಯುಲೇಟ್ ಮಾಡೋದಕ್ಕೆ ಹೋಗೋದಿಲ್ಲ ನಾನು. ಅವರು ಏನಾದರೂ, ಅವರು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಎಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಬರುತ್ತೆ. ಅವ್ರು ಯಾರಾದ್ರೂ ಇರಲಿ, ಅಧಿಕಾರಿಗಳಿರ್ಲಿ ಅಥವಾ ಬೇರೆ ಯಾರೇ ಇರಲಿ.
ಯಾಕಂದ್ರೆ ಈಗ ಹತ್ಯೆ ಆಗಿರೋನು ಮೂರು ಸರಿ ಕಂಪ್ಲೇಂಟ್ ಕೊಟ್ಟರು ಕೂಡ ಎಫ್ಐಆರ್ ಮಾಡಲಿಲ್ಲ. ನಿಮಗೆ ಡಾಕ್ಯುಮೆಂಟ್, ಫುಟೇಜ್ ನಮ್ಮ ಆಫೀಸಲ್ಲಿ ಓಡಾಡ್ತಿದ್ದಾರೆ ಅನ್ನೋ ಡಾಕ್ಯುಮೆಂಟ್ ಕೊಟ್ಟಾಗಲೇ ಎಫ್ಐಆರ್ ಮಾಡದೆ ಇಂಟೆನ್ಷನಲ್ಲಿ.
ಇನ್ವೆಸ್ಟಿಗೇಷನ್ ಅಲ್ಲಿ ಎಲ್ಲವೂ ಕೂಡ ಬರುತ್ತೆ. ಇನ್ವೆಸ್ಟಿಗೇಷನ್ ಅಲ್ಲಿ ಬಂದ ಮೇಲೇನೆ ನಾವು ಕ್ರಮ ತಗೊಳ್ಳೋದು. ಅದನ್ನ ಸ್ಪೆಕ್ಯುಲೇಟ್ ಮಾಡೋದಕ್ಕೆ ಆಗೋದಿಲ್ಲ. ಎಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಬರುತ್ತಲ್ಲ ಅದೆಲ್ಲ. ನಾವು ಯಾವುದನ್ನು ಕೂಡ ಸ್ಪೆಕ್ಯುಲೇಟ್ ಮಾಡೋದಕ್ಕೆ ಹೋಗೋದಿಲ್ಲ ನಾನು. ಅವರು ಏನಾದರೂ, ಅವರು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಎಲ್ಲ ಇನ್ವೆಸ್ಟಿಗೇಷನ್ ಅಲ್ಲಿ ಬರುತ್ತೆ. ಅವ್ರು ಯಾರಾದ್ರೂ ಇರಲಿ, ಅಧಿಕಾರಿಗಳಿರ್ಲಿ ಅಥವಾ ಬೇರೆ ಯಾರೇ ಇರಲಿ.
ಯಾಕಂದ್ರೆ ಈಗ ಹತ್ಯೆ ಆಗಿರೋನು ಮೂರು ಸರಿ ಕಂಪ್ಲೇಂಟ್ ಕೊಟ್ಟರು ಕೂಡ ಎಫ್ಐಆರ್ ಮಾಡಲಿಲ್ಲ. ನಿಮಗೆ ಡಾಕ್ಯುಮೆಂಟ್, ಫುಟೇಜ್ ನಮ್ಮ ಆಫೀಸಲ್ಲಿ ಓಡಾಡ್ತಿದ್ದಾರೆ ಅನ್ನೋ ಡಾಕ್ಯುಮೆಂಟ್ ಕೊಟ್ಟಾಗಲೇ ಎಫ್ಐಆರ್ ಮಾಡದೆ ಇಂಟೆನ್ಷನಲ್ಲಿ.
ಇನ್ವೆಸ್ಟಿಗೇಷನ್ ಅಲ್ಲಿ ಎಲ್ಲವೂ ಕೂಡ ಬರುತ್ತೆ. ಇನ್ವೆಸ್ಟಿಗೇಷನ್ ಅಲ್ಲಿ ಬಂದ ಮೇಲೇನೆ ನಾವು ಕ್ರಮ ತಗೊಳ್ಳೋದು. ಅದನ್ನ ಸ್ಪೆಕ್ಯುಲೇಟ್ ಮಾಡೋದಕ್ಕೆ ಆಗೋದಿಲ್ಲ ಎಲ್ಲ.